ಆತ್ಮೀಯರೇ ನಮಸ್ಕಾರ. ನಿನ್ನೆಯ ಸಂಚಿಕೆಯಲ್ಲಿ ನಾನು ನಿಮ್ಮ ಮಗುವಿನ ಏಕಾಗ್ರತೆಯ ಮಟ್ಟದ ಬಗ್ಗೆ ಪರೀಕ್ಷೆ ಮಾಡಿ ಅಂತ ಹೇಳಿದ್ದೆ. ಅನೇಕರು ನನ್ನ ಮಗುವಿನ ಏಕಾಗ್ರತೆಯ ಮಟ್ಟವನ್ನ ಹೇಗೆ ಪರೀಕ್ಷೆ ಮಾಡಬೇಕು ಅಂತ ಕೇಳ್ತಿದ್ರಿ. ತುಂಬಾ ಸುಲಭವಾದಂತಹ ಪ್ರಯೋಗವನ್ನ ನಿಮ್ಮೊಂದಿಗೆ ಇವತ್ತು ನಾನು ಹಂಚ್ಕೊಳ್ತಿದ್ದೇನೆ. ಆ ಪ್ರಯೋಗ ಏನು? ಹತ್ತು ಪ್ರಸಿದ್ಧವಾದ ಊರಿನ ಹೆಸರುಗಳಾಗಿರ್ಬೋದು ಅಥವಾ ನಿಮ್ಮ ಮಗು ಓದುತ್ತಿರುವಂತಹ ಸಬ್ಜೆಕ್ಟ್ ನೇಮ್ಸ್ಗಳಾಗಿರ್ಬೋದು, ಹತ್ತು ಹೆಸರುಗಳನ್ನ ಒಂದು ಶೀಟಲ್ಲಿ ನೋಟ್ ಡೌನ್ ಮಾಡಿ ಆ ಮಗುವಿನ ಎದುರು ಹತ್ತು ಸೆಕೆಂಡ್ಗಳ ಕಾಲ ಇಡಿ. ಆ ಮಗು ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತಿರ್ಬೇಕು. ಹತ್ತು ಸೆಕೆಂಡ್ ನಂತರ ಆ ಶೀಟನ್ನ ತೆಗೆದು ಮತ್ತೊಂದು ಖಾಲಿ ಹಾಳೆಯನ್ನ ಕೊಟ್ಟು ಆ ಹತ್ತು ಹೆಸರುಗಳನ್ನ ಬರೆಯೋದಕ್ಕೆ ಹೇಳಿ. ಹತ್ತಕ್ಕೆ ಹತ್ತು ಹೆಸರುಗಳನ್ನ ಬರೆದರೆ ಮಗುವಿನ ಏಕಾಗ್ರತೆ ತುಂಬಾ ಚೆನ್ನಾಗಿದೆ ಅಂತ. ಆ ಮಗು ಶಾಲೆಯಲ್ಲಿ ಕಲಿತಂತಹ ಪಠ್ಯಕ್ರಮಗಳ ವಿಚಾರವನ್ನ ಮನೆಗೆ ಬಂದು ಒಂದು ಬಾರಿ ಓದಿ ಒಂದು ಬಾರಿ ಬರೆದರೆ ಸಾಕು, ಆ ಮಗುವಿನ ಮೆದುಳಿನಲ್ಲಿ ದೀರ್ಘಕಾಲ ಅದು ದಾಖಲೆಯಾಗಿರುತ್ತೆ. ಇನ್ನು ಒಂಬತ್ತು ಅಂಕ ಪಡೆದರೆ ಟೂ ಟೈಮ್ಸ್ ಓದ್ಬೇಕಾಗುತ್ತೆ, ಟೂ ಟೈಮ್ಸ್ ಬರಿಬೇಕಾಗುತ್ತೆ. ಇನ್ನು ಎಂಟು ಅಂಕವನ್ನ ಗಳಿಸಿದ್ರೆ ತ್ರೀ ಟೈಮ್ಸ್ ಓದ್ಬೇಕಾಗುತ್ತೆ, ತ್ರೀ ಟೈಮ್ಸ್ ಬರಿಬೇಕಾಗುತ್ತೆ. ಹೀಗೆ ಮುಂದುವರೆದು ಬಂದು ಐದಕ್ಕಿಂತ ಅಥವಾ ಐದಕ್ಕಿಂತ ಕಡಿಮೆ ಅಂಕಗಳನ್ನ ಗಳಿಸಿದ್ರೆ ಮಗು ಕನಿಷ್ಠ ಪಕ್ಷ ಸೆವೆನ್ ಟೈಮ್ಸ್ ಓದ್ಬೇಕು, ಸೆವೆನ್ ಟೈಮ್ಸ್ ಬರಿಬೇಕು. ಹೀಗೆ ಓದು ಎಷ್ಟು ಮುಖ್ಯವೋ ಬರವಣಿಗೆಯೂ ಅಷ್ಟೇ ಮುಖ್ಯ ಆಗುತ್ತೆ. ಬರವಣಿಗೆ ಯಾಕೆ ಮುಖ್ಯ ಆಗುತ್ತೆ ಅನ್ನೋದನ್ನ ಮುಂದಿನ ದಿನದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈಗ ನಿಮ್ಮ ಮಗುವಿನ ಏಕಾಗ್ರತೆಯ ಮಟ್ಟ ಯಾವ ಹಂತದಲ್ಲಿದೆ, ಆ ಮಗು ಎಷ್ಟು ಅಂಕಗಳನ್ನ ಪಡಿತಾನೆ ಮತ್ತು ಆ ಅಂಕಗಳಿಗೆ ಸರಿಯಾಗಿ ಎಷ್ಟು ಸಲ ಓದಬೇಕು, ಎಷ್ಟು ಸಲ ಬರಿಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಈ ಈ ಪ್ರಯೋಗವನ್ನ ಆಧಾರವಾಗಿಟ್ಟಿಸ್ಕೊಂಡು ನೀವು ನಿಮ್ಮ ಮಗುವಿನ ಏಕಾಗ್ರತೆಯ ಮಟ್ಟದ ಬಗ್ಗೆ ಪರೀಕ್ಷೆ ಮಾಡಬಹುದು. ನಾಳಿನ ಸಂಚಿಕೆಯಲ್ಲಿ ನಿಮ್ಮ ಮಗುವಿನ ಏಕಾಗ್ರತೆಯನ್ನು ವೃದ್ಧಿಸಿಕೊಳ್ಳೋದಕ್ಕೆ ಮಾಡಬೇಕಾಗಿರುವ ಅಭ್ಯಾಸಗಳ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.